ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಶ್ಚಿಕ ರಾಶಿಗೆ ಮೀನರಾಶಿಯಲ್ಲಿ ಶನಿಯ ಸಂಚಾರವು ನಿಮ್ಮ ಚಂದ್ರ ರಾಶಿಯಿಂದ 5ನೇ ಮನೆಯಲ್ಲಿ ನಡೆಯುತ್ತದೆ. ಈ ಸಂಚಾರವು 2025ರ ಮಾರ್ಚ್ 29ರಿಂದ 2027ರ ಜೂನ್ 3ರವರೆಗೆ ನಡೆಯಲಿದೆ. ಶನಿಯ ಈ ಸಂಚಾರವು 26 ತಿಂಗಳವರೆಗೆ ಇರಲಿದೆ. ಶನಿಯು ನಿಮ್ಮ 3ನೇ ಮತ್ತು 4ನೇ ಮನೆಯ ಅಧಿಪತಿಯಾಗಿದ್ದಾನೆ. ವೃಶ್ಚಿಕ ರಾಶಿಗೆ ಸೇರಿದ ಜನರ 5ನೇ ಮನೆಯಲ್ಲಿ ಶನಿಯ ಸಂಚಾರವು ಅಷ್ಟು ಶುಭ ಸಮಯವಲ್ಲ ಎಂದು ಹೇಳಲಾಗುತ್ತದೆ. ಈ ಅವಧಿಯು ಸಂಬಂಧಗಳಲ್ಲಿ ಸವಾಲುಗಳನ್ನು ಎದುರಿಸುವಂತೆ ಮಾಡಬಹುದು ಮತ್ತು ಈ ಸವಾಲುಗಳನ್ನು ನಿವಾರಿಸುವುದು ಸುಲಭದ ಕೆಲಸವಾಗಿರುವುದಿಲ್ಲ. ಆದ್ದರಿಂದ ನೀವು ಮಾತನಾಡುವ ಸಮಯದಲ್ಲಿ ಹೆಚ್ಚು ಹೊಂದಿಕೊಳ್ಳುವಂತವರಾಗಿರಬೇಕು ಮತ್ತು ಜಾಗರೂಕತೆಯಿಂದ ಬೇರೆಯವರ ಮಾತುಗಳನ್ನು ಆಲಿಸಬೇಕಾಗುತ್ತದೆ. ಈ ಅವಧಿಯಲ್ಲಿ ಶನಿಯು ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದ್ದಾನೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯಾಗಲಿದೆ ಎನ್ನುವ ಮಾಹಿತಿ ಈ ಶನಿ ಗೋಚಾರ ಫಲದಲ್ಲಿದೆ. ವೃಶ್ಚಿಕ ರಾಶಿಯಲ್ಲಿ 2025ರಿಂದ 2030ರವರೆಗೂ ಈ 5 ವರ್ಷಗಳ ಮಹಾ ಭವಿಷ್ಯವಾಣಿ ಹಾಗೂ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗೋಚಾರದಲ್ಲಿ 4 ಪ್ರಮುಖ ಗ್ರಹಗಳ ಟ್ರಾನ್ಸಿಸ್ಟನ್ನು ನಾವು ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಗುರುಗ್ರಹ, ಶನಿಗ್ರಹ, ರಾಹುಗ್ರಹ ಹಾಗೂ ಕೇತು ಗ್ರಹಗಳು ಯಾವ ಯಾವ ವರ್ಷದಲ್ಲಿ ಯಾವ ರಾಶಿಗೆ ಯಾವ ಗ್ರಹಗಳ ಪ್ರವೇಶದಿಂದ ಯಾವ ಶುಭ ಹಾಗೂ ಅಶುಭ ಫಲಗಳನ್ನು ಕೊಡಲಿದೆ ಎಂಬಂಥ ವಿಚಾರಗಳ ಬಗ್ಗೆ ನೋಡೋಣ. 2025ರಲ್ಲಿ ಗೋಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಶನಿಗ್ರಹ ನಿಮ್ಮ ಚತುರ್ಥ ಭಾವದಲ್ಲಿ ಸ್ಥಿತವಾಗಿದೆ. ಈ ವರ್ಷ ಮಾರ್ಚ್ ತಿಂಗಳ ನಂತರ ಅರ್ಧಾಷ್ಟಮ ಶನಿಯಿಂದ ಸಂಪೂರ್ಣವಾಗಿ ಬಿಡುಗಡೆ ಸಿಗಲಿದೆ. ಗುರುಗ್ರಹ ಸಪ್ತಮ ಭಾವದಲ್ಲಿ, ರಾಹುಗ್ರಹ ಪಂಚಮ ಭಾವದಲ್ಲಿ, ಕೇತುಗ್ರಹ ಲಾಭಸ್ಥಾನದಲ್ಲಿ ಸ್ಥಿತವಾಗಿದೆ. ಮೊದಲಿಗೆ ಗುರುಗ್ರಹ ಈ 5 ವರ್ಷಗಳ ಕಾಲ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯ ಶುಭ ಹಾಗೂ ಅಶುಭ ಫಲಗಳನ್ನು ಕೊಡಲಿದ್ದಾರೆ ಎಂಬಂಥ ವಿಚಾರಗಳನ್ನು ನೋಡೋದಾದರೆ, ಗುರುಗ್ರಹ ಮೇ 2025ರಿಂದ 2026ರವರೆಗೆ ನಿಮ್ಮ ಅಷ್ಟಮ ಭಾವದಲ್ಲಿ ಸ್ಥಿತವಾಗಿದ್ದು, ಗುರುಗ್ರಹ ನಿಮ್ಮ ಪಂಚಮಾಧಿಪತಿ ಹಾಗೂ ದ್ವಿತೀಯಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಗೋಚಾರ ಮಾಡುತ್ತಾರೆ. ಅಷ್ಟಮ ಭಾವದಿಂದ 7ನೇ ದೃಷ್ಟಿಯಿಂದ ನೇರವಾಗಿ ನಿಮ್ಮ ಕುಟುಂಬ ಸ್ಥಾನವನ್ನು ವೀಕ್ಷಿಸುತ್ತದೆ. ನಿಮ್ಮ ಕುಟುಂಬದ ಸದಸ್ಯರ ಜೊತೆ, ಪರಿವಾರದ ಜೊತೆ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಚಿಕ್ಕ ಚಿಕ್ಕ ಮಾತುಗಳಿಗೆ ಆರ್ಗ್ಯುಮೆಂಟ್ಸ್ಗಳು ಆಗಬಹುದು, ಕೋಪಿಸಿಕೊಳ್ಳಬಹುದು. ನಿಮ್ಮ ಕುಟುಂಬದವರು ನಿಮ್ಮ ಮಾತನ್ನು ವಿರೋಧಿಸುತ್ತಾರೆ. ನೀವು ನಿಮ್ಮ ಕುಟುಂಬದವರ ಮಾತಿಗೆ ವಿರೋಧವನ್ನು ವ್ಯಕ್ತಪಡಿಸುವುದು, ಈ ರೀತಿಯ ಸಮಸ್ಯೆಗಳು ಉಂಟಾಗಬಹುದು. 2026ರಿಂದ 2027ರವರೆಗೂ ಸಮಾಧಾನವಾಗಿ ಇರಬೇಕಾಗುತ್ತದೆ. ಹೆಚ್ಚು ಮಾತಿಗಿಂತ ಮೌನವೇ ಉತ್ತಮ. ನಿಮ್ಮ ಧನಾಧಿಪತಿ ಗುರುಗ್ರಹ ಅಷ್ಟಮ ಭಾವ ಅಂದರೆ ಈ 2025 ಮೇ ತಿಂಗಳಿಂದ 2026ರವರೆಗೆ ನಿಮ್ಮ ಹಣಕಾಸಿನಲ್ಲಿ ನಷ್ಟಗಳು ಉಂಟಾಗುವ ಸಾಧ್ಯತೆಗಳಿವೆ.
ನಿಮ್ಮ ವಸ್ತುಗಳು ಕಳುವಾಗಬಹುದು, ಚಿನ್ನಾಭರಣಗಳು ಕಳೆದು ಹೋಗುವಂಥ ಸಾಧ್ಯತೆಗಳಿವೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಹಣ ಹಾಗೂ ಒಡವೆಗಳ ಬಗ್ಗೆ ಬಹಳ ಕೇರ್ಫುಲ್ ಆಗಿರಿ. ಹಣದ ವಿಚಾರದಲ್ಲಿ 2027ರವರೆಗೆ ತುಂಬ ಕೇರ್ಫುಲ್ ಆಗಿರಿ. ಗುರು ಪಂಚಮಾಧಿಪತಿಯಾಗಿ ದ್ವಾದಶ ಭಾವವನ್ನು ಅಂದರೆ 12th pass house ಅನ್ನ ಪಂಚಮ ದೃಷ್ಟಿಯಿಂದ ವೀಕ್ಷಿಸುವುದರಿಂದ ವೃಶ್ಚಿಕ ರಾಶಿ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಲಾಂಗ್ ಟ್ರಾವೆಲ್ಗಳನ್ನು ಮಾಡುತ್ತೀರಾ. ಫಾರಿನಲ್ಲಿ ಸೀಟ್ ಸಿಗುವಂತಹ ಯೋಗವಿದೆ. ವಿದ್ಯಾಭ್ಯಾಸಕ್ಕಾಗಿ ನೀವು ಔಟ್ ಆಫ್ ಸ್ಟೇಟ್ಗೆ ಹೋಗಬಹುದು ಅಥವಾ ಔಟ್ ಆಫ್ ಕಂಟ್ರಿಗೆ ಟ್ರಾವೆಲ್ ಮಾಡುವಂತಹ ಸಾಧ್ಯತೆಗಳಿವೆ. ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣ ಮಾಡುವಂತಹ ಯೋಗ ತೋರಿಸ್ತಾ ಇದೆ. ನಿಮ್ಮ ಪ್ರೀತಿ ಮತ್ತು ಪ್ರೇಮ ಹಾಗೂ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಪ್ರಾಪರ್ಟಿ ಪರ್ಚೇಸ್ ಮಾಡುವಂತಹ ಯೋಗ ತೋರಿಸ್ತಾ ಇದೆ. 2026ರ ಒಳಗೆ ಗುರುಗ್ರಹ 2026ರಿಂದ 2027 ಮಿಥುನ ರಾಶಿಯನ್ನು ಬಿಟ್ಟು ನಿಮ್ಮ ನವಮ ಭಾವವಾದಂತಹ ಕರ್ಕಾಟಕ ರಾಶಿಯಲ್ಲಿ ಗೋಚಾರ ಮಾಡುತ್ತದೆ. ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಎಕ್ಸಾಲ್ಟೆಂಟ್ ಪೊಸಿಷನ್ನಲ್ಲಿರ್ತಾರೆ. 2026ರಿಂದ 2027 ನಿಮ್ಮ ಜೀವನದಲ್ಲಿ ಸರ್ವಶ್ರೇಷ್ಠವಾದಂತಹ ಅತ್ಯುತ್ತಮವಾದಂತಹ ವರ್ಷವಾಗಿದೆ. ಈ ವರ್ಷದಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಅನ್ಯೋನ್ಯತೆಯು ಹೆಚ್ಚಾಗುತ್ತದೆ. ಮಕ್ಕಳ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಧನಪ್ರಾಪ್ತಿ ಹೆಚ್ಚಾಗಲಿದೆ. ಫೈನಾನ್ಷಿಯಲಿ ಗ್ರೋತ್ ಹಾಗೂ ಸಕ್ಸಸ್ ಸಿಗುವಂತಹ ವರ್ಷವಾಗಿರುತ್ತದೆ. ನಿಮಗೆ ಮನಃಶಾಂತಿ, ಮಾನಸಿಕವಾಗಿ ಶಾಂತಿ, ಸಮಾಧಾನವಾಗಿ ಇರುವಂತಹ ವರ್ಷವಿದು. ನೀವು ಶಾರ್ಟ್ ಟ್ರಾವೆಲ್ಗಳನ್ನು ಮಾಡುತ್ತೀರಾ. ಹೈಯರ್ ಎಜುಕೇಷನ್ ಮಾಡುವಂತಹ ಯೋಗವಿದೆ. PhD ಮಾಡುವಂತಹ ಯೋಗವಿದೆ. ಈ ವರ್ಷದಲ್ಲಿ ನಿಮ್ಮ ಕುಟುಂಬದವರ ಸಂಪೂರ್ಣ ಬೆಂಬಲ ಸಿಗಲಿದೆ. ಮೇ 2027ರಿಂದ 2028ರಲ್ಲಿ ಗುರುಗ್ರಹ ನಿಮ್ಮ ವೃತ್ತಿ ಸ್ಥಾನದಲ್ಲಿ ಗೋಚರಿಸಿದಾಗ, ಅಂದರೆ ನಿಮ್ಮ 10th ಹೌಸಲ್ಲಿ ಟ್ರಾನ್ಸಿಸ್ಟ್ ಆದಾಗ ನಿಮ್ಮ ವೃತ್ತಿ ಸ್ಥಾನದಲ್ಲಿ ಪಾಸಿಟಿವ್ ಬದಲಾವಣೆಗಳುಂಟಾಗಲಿದೆ. ನಿಮಗೆ ಪ್ರಮೋಷನ್ಸ್ಗಳು ಸಿಗಲಿವೆ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನೇಮ್ ಅಂಡ್ ಫೇಮ್, ಹೆಸರು ಕೀರ್ತಿಗಳು ಸಿಗುವಂತಹ ವರ್ಷವಾಗಿರುತ್ತದೆ. ಎರಡನೆಯದಾಗಿ ಶನಿಗ್ರಹದ ಬಗ್ಗೆ ನೋಡೋಣ. ಮಾರ್ಚ್ 2025ರಿಂದ 2028ರವರೆಗೂ ಈ 2.5 ವರ್ಷ ಶನಿಗ್ರಹ ನಿಮ್ಮ ಪಂಚಮ ಭಾವದಲ್ಲಿ ಸ್ಥಿತವಾಗಿರುತ್ತದೆ. ಪಂಚಮ ಸ್ಥಾನ ಅಂದರೆ ನಿಮ್ಮ ಮಕ್ಕಳ ಸ್ಥಾನ, ನಿಮ್ಮ ಆರೋಗ್ಯ, ನಿಮ್ಮ ವಿದ್ಯೆ ವಿದ್ಯಾಭ್ಯಾಸದ ಬಗ್ಗೆ ಯೋಚಿಸುತ್ತೀರಾ. 2025 ಮಾರ್ಚ್ 29ರವರೆಗೂ ಅರ್ಧಾಷ್ಟಮ ಶನಿ ನಡೆಯುತ್ತಿದೆ. ಮಾರ್ಚ್ 29, 2025ಕ್ಕೆ ಅರ್ಧಾಷ್ಟಮ ಶನಿ ಮುಕ್ತಾಯವಾಗುತ್ತದೆ. 2025ಕ್ಕೆ ಅರ್ಧಾಷ್ಟಮ ಶನಿ ಮುಕ್ತಾಯವಾಗಿ 2025 ಮಾರ್ಚ್ ತಿಂಗಳವರೆಗೂ ಓವರ್ ಥಿಂಕಿಂಗ್, ಸ್ಟ್ರೆಸ್ಗಳು ಇದ್ದೇ ಇರುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒತ್ತಡಗಳು, ಅಡೆತಡೆಗಳು, ತೊಂದರೆಗಳು ಇರುತ್ತವೆ. ಏಪ್ರಿಲ್ ತಿಂಗಳ ನಂತರ ಈ ತೊಂದರೆಗಳು ಸಂಪೂರ್ಣವಾಗಿ ಕಡಿಮೆಯಾಗಲಿದೆ. 2025 ಏಪ್ರಿಲ್ ತಿಂಗಳಿಂದ 2028ರವರೆಗೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಶನಿಗ್ರಹ ನಿಮ್ಮ ಮೂರನೇ ದೃಷ್ಟಿಯಿಂದ ಸಪ್ತಮ ಭಾವದಲ್ಲಿ ದೃಷ್ಟಿಸುತ್ತಿದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಮೇಜರ್ ತೊಂದರೆಗಳೇನೂ ಇಲ್ಲ. ಇದು ಕೇವಲ ಗೋಚಾರದ ಫಲಗಳು. ನಿಮ್ಮ ಪರ್ಸ್ನಲ್ ಬರ್ತ್ ಚಾರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಪರ್ಸ್ನಲ್ ಬರ್ತ್ ಚಾರ್ಟಲ್ಲಿ ಶನಿಗ್ರಹ ಸ್ಟ್ರಾಂಗ್ ಆಗಿದ್ದರೆ ಅಷ್ಟೊಂದು ತೊಂದರೆಗಳೇನಿರುವುದಿಲ್ಲ. ಶನಿಗ್ರಹ ಏಪ್ರಿಲ್ 2025ರಿಂದ 2028 ಫೆಬ್ರವರಿವರೆಗೂ ವೃಶ್ಚಿಕ ರಾಶಿಯವರಿಗೆ ಹಲ್ಲಿನ ಸಮಸ್ಯೆಗಳು, ಒಸಡಿನ ಸಮಸ್ಯೆಗಳು, ಬಾಯಿ ಹಾಗೂ ಹಲ್ಲಿಗೆ ಸಂಬಂಧಿಸಿದಂಥ ಆರೋಗ್ಯ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳಿವೆ. ಬಹಳ ಎಚ್ಚರಿಕೆಯಿಂದ ಇರಿ. ಆರೋಗ್ಯಕರ ಆಹಾರವನ್ನು ಸೇವಿಸಿ. ನಿಮ್ಮ ಜೀರ್ಣಾಂಗ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ಉತ್ತಮ ಆಹಾರ, ವಿಹಾರ, ನಿದ್ರೆಯ ಕಡೆ ಗಮನವನ್ನು ಕೊಡಿ. Junk food, fast food, process ಫುಡ್ಗಳಿಂದ ದೂರವಿರಿ. ಶನಿಗ್ರಹ ಫೆಬ್ರವರಿ 2028ಕ್ಕೆ ನೀಚ ಸ್ಥಾನವಾದಂತಹ ಮೇಷರಾಶಿಗೆ ಪ್ರವೇಶಿಸಲಿದೆ. 2028ರಿಂದ 2030ರವರೆಗೂ ನಿಮ್ಮ ಖರ್ಚುಗಳು ಹೆಚ್ಚಾಗುತ್ತವೆ. ಶತ್ರುಗಳು, ಸಾಲಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿಯವರು ಪ್ರಾಪರ್ಟಿ ತಗೋಬೇಕು ಅಂದ್ಕೊಂಡಿದ್ರೆ 2028 ಫೆಬ್ರವರಿ ಒಳಗೆ ಪರ್ಚೇಸ್ ಮಾಡಿ. 2028ರಿಂದ 2030 ಈ ಟೈಮ್ ಪೀರಿಯಡಲ್ಲಿ ನಿಮಗೆ ಪ್ರಾಪರ್ಟಿ ಪರ್ಚೇಸ್ ಮಾಡಲು ಅಷ್ಟೊಂದು ಶುಭ ಸಮಯವಲ್ಲ. ಷೇರು ಮಾರುಕಟ್ಟೆ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ಹೆಚ್ಚು ಲಾಸ್ ಆಗುವಂತಹ ಸಾಧ್ಯತೆಗಳಿವೆ. 2028ರಿಂದ 2030ರವರೆಗೂ ಫಾರಿನ್ ಟ್ರಾವೆಲ್ಗಳನ್ನು, ಧಾರ್ಮಿಕ ಯಾತ್ರೆಗಳನ್ನು ಮಾಡುವಂತಹ ಯೋಗ ತೋರಿಸ್ತಾ ಇದೆ. ರಾಹುಕೇತುಗಳ ಬಗ್ಗೆ ನೋಡೋಣ. ರಾಹುಗ್ರಹ ಮೇ 2025ಕ್ಕೆ ನಿಮ್ಮ ಪಂಚಮ ಭಾವದಿಂದ ಚತುರ್ಥ ಭಾವಕ್ಕೆ, ಕೇತುಗ್ರಹ ಲಾಭ ಸ್ಥಾನದಿಂದ ವೃತ್ತಿ ಸ್ಥಾನಕ್ಕೆ ಹಿಮ್ಮುಖವಾಗಿ ಚಲನೆ ಮಾಡಲಿದ್ದಾರೆ. 2025ರಿಂದ 2027ರವರೆಗೂ ವೃಶ್ಚಿಕ ರಾಶಿಯವರಿಗೆ ಭೂಮಿ, ವಾಹನ, ಪ್ರಾಪರ್ಟಿ ತೆಗೆದುಕೊಳ್ಳುವಂತಹ ಆಸೆಗಳು ಹೆಚ್ಚಾಗುತ್ತವೆ. ನಿಧಾನವಾಗಿ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. 2027ರವರೆಗೂ ಯಾವುದೇ ಮಹತ್ತರ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನಿಮ್ಮ ಲೈಫಲ್ಲಿ ಮೇಜರ್ ಡಿಸಿಷನನ್ನು ತೆಗೆದುಕೊಳ್ಬೇಕು ಅಂದುಕೊಂಡ್ರೆ ಬಹಳ ತಾಳ್ಮೆ, ಸಮಾಧಾನದಿಂದ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಕೇತುಗ್ರಹ 2027ರವರೆಗೂ ನಿಮ್ಮ ವೃತ್ತಿ ಸ್ಥಾನದಲ್ಲಿದ್ದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆಯನ್ನು ಮಾಡುತ್ತೀರಾ, ಜಾಬ್ ಅಂಡ್ ಚೇಂಜ್ ಮಾಡ್ತೀರಾ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಸಮಾಧಾನವೇ ಇರುವುದಿಲ್ಲ. ಏನೋ ಒಂದು ಕೊರತೆ, ಕಂಪ್ಲೇಂಟ್ ಇದ್ದೇ ಇರುತ್ತದೆ. ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಗಳಿರುತ್ತವೆ. ಡಿಸೆಂಬರ್ 2027ರಿಂದ ಜೂನ್ 2028ರವರೆಗೂ ರಾಹುಗ್ರಹ ನಿಮ್ಮ ಮೂರನೇ ಭಾವಕ್ಕೆ ಗೋಚಾರ ಮಾಡಿದಾಗ ರಾಹು ಓವರಾಲ್ ಆಗಿ ನಿಮ್ಮ ಫೈನಾನ್ಷಿಯಲ್ ಹಾಗೂ ಪ್ರೊಫೆಷನಲ್ ಲೈಫಲ್ಲಿ ಹೆಚ್ಚು ಸಕ್ಸಸ್ಸನ್ನು ತಂದುಕೊಡ್ತಾರೆ. ನೀವು 10 ಪಟ್ಟು ಶ್ರಮವನ್ನು ಹೆಚ್ಚಾಗಿ ಹಾಕಿ ಬಹಳ ಕಾನ್ಫಿಡೆಂಟ್ ಆಗಿರ್ತೀರಾ. ಈ ಟೈಮ್ ಪೀರಿಯಡಲ್ಲಿ ನಾನು ದೊಡ್ಡ ಪೊಸಿಷನ್ಗೆ ಹೋಗಲೇಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯ ಉದ್ದೇಶದಿಂದ ಬಹಳ ಚತುರವಾಗಿ ನಿಮ್ಮ ಬುದ್ಧಿಯನ್ನು ಯೂಸ್ ಮಾಡಿ ಸ್ಮಾರ್ಟ್ ವರ್ಕ್ ಮಾಡಲು ಪ್ರಾರಂಭ ಮಾಡ್ತೀರಾ. 2028ರ ಒಳಗೆ ಒಳ್ಳೆಯ ಸಕ್ಸಸ್ ಹಾಗೂ ಗ್ರೋತನ್ನು ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ನೋಡಬಹುದು. ಜೂನ್ 2028ರಿಂದ 2030ರವರೆಗೂ ರಾಹುಗ್ರಹ ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚಾರ ಮಾಡಿದಾಗ ಯೋಚನೆ ಮಾಡಿ ಮಾತನಾಡಿ, ಇಲ್ಲದಿದ್ದರೆ ಮಾತನಾಡಿ ಕೆಟ್ಟವರಾಗ್ತೀರಾ. ನಿಮಗೆ ಯಾರಾದರೂ ಅವಮಾನ ಮಾಡುವಂತಹ ಸಾಧ್ಯತೆಗಳಿವೆ. ಈ ಟೈಮ್ ಪೀರಿಯಡಲ್ಲಿ ತುಂಬ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತದೆ. 2028ರಿಂದ 2030ರವರೆಗೂ ನಿಮ್ಮ ಜಾಬ್ ಹಾಗೂ ಬಿಸ್ನೆಸ್ಸಲ್ಲಿ ಹೆಚ್ಚು ಸಕ್ಸಸ್ ಸಿಗಲು ಮಂಗಳ ಗ್ರಹದ ಬೀಜ ಮಂತ್ರವನ್ನು ಪಠಿಸಿ. ಮಂತ್ರ ಹೀಗಿದೆ: ಓಂ ಕ್ರಮಂ ಕ್ರೀಂ ಕ್ರೌಂ ಸಹ ಭೌಮಾಯೈ ನಮಃ. ಈ ಬೀಜ ಮಂತ್ರವನ್ನು ಪ್ರತಿನಿತ್ಯ 21 ಬಾರಿ ಪಠಿಸುತ್ತಾ ಬನ್ನಿ. ಪ್ರತಿನಿತ್ಯ ಪಕ್ಷಿಗಳಿಗೆ ಆಹಾರ, ಧಾನ್ಯ, ನೀರನ್ನು ಕೊಡಿ. ಎಲ್ಲವೂ ಶುಭವಾಗುತ್ತದೆ. ಈ ವಿಚಾರಗಳು ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.